Sriramulu Congress ಪಕ್ಷಕ್ಕೆ ಬರೋದಿಲ್ಲ ಎಂದ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಬೇಳೆ ಬೇಯಿಸಿಕೊಳ್ಳಲು ಅವರು ಮಾತನಾಡ್ತಾ ಇದ್ದಾರೆ. janardhan reddy ಮತ್ತು ಶ್ರೀರಾಮುಲುದು ಒಳಜಗಳ ಅದು. sriramulu ಬರೋದು ಕೇವಲ ಊಹಾಪೋಹದ ಸುದ್ದಿ, ಕಾಂಗ್ರೆಸ್ಗೆ ಬರಲ್ಲ, ಯಾಕೆ ಬರ್ತಾರೆ ಹೇಳಿ ನೋಡೋಣ ಅಂತ ಹೊಸಪೇಟೆಯಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ sriramulu ಹಾಗೆ janardhan reddy ವೈಮನಸ್ಸು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಮುಲು ಕಾಂಗ್ರೆಸ್ ಪಕ್ಷವನ್ನ ಸೇರ್ತಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಜಮೀರ್ ಅಹಮದ್ ಖಾನ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಅದು ಹೂವಾಪೋಹ ಸುದ್ದಿಗಳು. ಅವ್ರವ್ರದ್ದು janardhan reddy ಅವ್ರದ್ದು ಇಂಟರ್ನಲ್ ಗಲಾಟೆ ಅವ್ರದ್ದು. ಇದು ಹೂವಾಪೋಹ ಸುದ್ದಿ. ಕಾಂಗ್ರೆಸ್ ಬರ್ತಾರಂತ ಹೇಳ್ಬಿಟ್ಟು ಆ ತರ ಏನ್ ನನ್ ಕಾಣ್ತಾ ಇಲ್ಲ ಅವ್ರು ಕಾಂಗ್ರೆಸ್ ಬರ್ತಾರಂತ.
ಸ್ವಾಗತ ಮಾಡ್ತೀರಾ? ಬಂದ್ರೆ ಶ್ರೀರಾಮ
ಅವ್ರು ಬರಲ್ಲ ರೀ, ಏನಕ್ಕೆ ಬರ್ತಾರ ಅವರು? ಈಗ ಬರಲ್ಲ ಅವ್ರೆಲ್ಲ. ಈಗ ಮುಂಚೆಯಿಂದ ಗೊತ್ತಿದ್ದೆ ಅವ್ರ ಬಗ್ಗೆ, ನಾನು ಹೆಚ್ಚಾಗಿ ಏನ್ ಹೇಳಲ್ಲ. ಅವ್ರು ಬೇಳೆ ಬೇಡಿಸ್ಕೊಳಕ್ ಏನ್ ಬೇಕಾದ್ರೂ ಮಾಡ್ತಾರ ಅವ್ರು.
janardhan reddy ಅವ್ರು
ಅವ್ರು ಬೇರೆ ಬೇಡಿಸ್ಕೊಳಕ್ಕೆ ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ.
ಸರ್, ಈಗ janardhan reddy ಅವ್ರು ಏನ್ ಹೇಳಿದ್ರು, ಸತೀಶ್ ಜಾರಕಿಹೊಳಿ ಅವ್ರನ್ನ ಮಟ್ಟ ಹಾಕೋದಕ್ಕೆ DK Shivakumar Ramulu ಅವ್ರನ್ನ ಕರೆ ತರೋ ಪ್ಲಾನ್ ಮಾಡ್ತಿದ್ದಾರೆ.
ಇಲ್ಲ, ಅವರು ಸುಮ್ಮನೆ ಅದು ಆ ತರ ಏನಿಲ್ಲ. ಈಗ ಸತೀಶ್ ಜಾರಕಿಹೊಳಿ ನಮ್ಮ ಪಕ್ಷದಲ್ಲಿ ನಾಯಕರಾಗಿದ್ದಾರೆ, ನಮ್ಮ ಪಕ್ಷದ ನಾಯಕ ಆಗಿದ್ದಾರೆ, ಆ ತರ ಏನೇನು ಇಲ್ಲ. ಅದು ಹೂವಾಪೋಹ ಸುದ್ದಿಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.